ಇಸ್ರೇಲ್ ವಿರುದ್ಧ ವಾರ್ಗೆ ಇರಾನ್ ರಣೋತ್ಸಾಹ, ಮುಂಡಾಟ ಬಿಟ್ಟು ಶರಣಾಗತಿಗೆ ಟ್ರಂಪ್ ಸೂಚನೆ. ಜಂಟಿ ದಾಳಿಗೂ ಶ್ವೇತಭವನದ ಸಿದ್ಧತೆ. ಮೋದಿ ಟ್ರಂಪ್ ನಡುವೆ ಮೂವತ್ತೈದು ನಿಮಿಷ ಫೋನ್ ಸಂಭಾಷಣೆ. ಕದನ ವಿರಾಮ ಘೋಷಣೆಯಲ್ಲಿ ಅಮೆರಿಕ ಮಧ್ಯಸ್ಥಿಕೆ ಇಲ್ಲ, US ಅಧ್ಯಕ್ಷರಿಗೆ ಭಾರತದ ಪ್ರಧಾನಿ ಸ್ಪಷ್ಟನೆ. ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಸುಪ್ರೀಂ ಸಮ್ಮತಿ. ಕಮಲ್ ಹಾಸನ್ ವಿರುದ್ಧ ಕೆರಳಿದ ಕನ್ನಡಿಗರು, ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಹೋರಾಟಕ್ಕೆ ಅನುಮತಿ. ಮಳೆ ನಿಂತರೂ ನಿಲ್ಲದ ಅವಾಂತರಗಳ ಸರಣಿ. ಸಿಎಂ ಗೃಹ ಕಚೇರಿ ಪಕ್ಕದಲ್ಲೇ ಮುರಿದು ಬಿದ್ದ ಮರ, ಫಾಲ್ಸ್ಗಳಿಗೆ ಜೀವ ಕಳೆ, ತುಂಬಿದ ಹಳ್ಳಗಳಿಂದ ಪ್ರವಾಹದ ಭೀತಿ. ಟೊಮೆಟೊ ಬೆಳೆಗಾರರಿಗೂ ಮಳೆಯ ಎಫೆಕ್ಟ್. ಬೆಲೆ ಕುಸಿತದಿಂದ ಕಂಗಾಲಾದ ರೈತರು, ರಸ್ತೆಯಲ್ಲೇ ಬೆಳೆ ಸುರಿದು ಆಕ್ರೋಶ. ಇಸ್ರೇಲ್ ವಿರುದ್ಧ ವಾರ್ಗೆ ಇರಾನ್ ರಣೋತ್ಸಾಹ, ಮುಂಡಾಟ ಬಿಟ್ಟು ಶರಣಾಗತಿಗೆ ಟ್ರಂಪ್ ಸೂಚನೆ. ಜಂಟಿ ದಾಳಿಗೂ ಶ್ವೇತಭವನದ ಸಿದ್ಧತೆ. ಮೋದಿ ಟ್ರಂಪ್ ನಡುವೆ ಮೂವತ್ತೈದು ನಿಮಿಷ ಫೋನ್ ಸಂಭಾಷಣೆ. ಕದನ ವಿರಾಮ ಘೋಷಣೆಯಲ್ಲಿ ಅಮೆರಿಕ ಮಧ್ಯಸ್ಥಿಕೆ ಇಲ್ಲ, US ಅಧ್ಯಕ್ಷರಿಗೆ ಭಾರತದ ಪ್ರಧಾನಿ ಸ್ಪಷ್ಟನೆ. ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಸುಪ್ರೀಂ ಸಮ್ಮತಿ. ಕಮಲ್ ಹಾಸನ್ ವಿರುದ್ಧ ಕೆರಳಿದ ಕನ್ನಡಿಗರು, ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಹೋರಾಟಕ್ಕೆ ಅನುಮತಿ. ಮಳೆ ನಿಂತರೂ ನಿಲ್ಲದ ಅವಾಂತರಗಳ ಸರಣಿ. ಸಿಎಂ ಗೃಹ ಕಚೇರಿ ಪಕ್ಕದಲ್ಲೇ ಮುರಿದು ಬಿದ್ದ ಮರ, ಫಾಲ್ಸ್ಗಳಿಗೆ ಜೀವ ಕಳೆ, ತುಂಬಿದ ಹಳ್ಳಗಳಿಂದ ಪ್ರವಾಹದ ಭೀತಿ. ಟೊಮೆಟೊ ಬೆಳೆಗಾರರಿಗೂ ಮಳೆಯ ಎಫೆಕ್ಟ್. ಬೆಲೆ ಕುಸಿತದಿಂದ ಕಂಗಾಲಾದ ರೈತರು, ರಸ್ತೆಯಲ್ಲೇ ಬೆಳೆ ಸುರಿದು ಆಕ್ರೋಶ. ಇಸ್ರೇಲ್ ವಿರುದ್ಧ ವಾರ್ಗೆ ಇರಾನ್ ರಣೋತ್ಸಾಹ, ಮುಂಡಾಟ ಬಿಟ್ಟು ಶರಣಾಗತಿಗೆ ಟ್ರಂಪ್ ಸೂಚನೆ. ಜಂಟಿ ದಾಳಿಗೂ ಶ್ವೇತಭವನದ ಸಿದ್ಧತೆ. ಮೋದಿ ಟ್ರಂಪ್ ನಡುವೆ ಮೂವತ್ತೈದು ನಿಮಿಷ ಫೋನ್ ಸಂಭಾಷಣೆ. ಕದನ ವಿರಾಮ ಘೋಷಣೆಯಲ್ಲಿ ಅಮೆರಿಕ ಮಧ್ಯಸ್ಥಿಕೆ ಇಲ್ಲ, US ಅಧ್ಯಕ್ಷರಿಗೆ ಭಾರತದ ಪ್ರಧಾನಿ ಸ್ಪಷ್ಟನೆ. ಕರ್ನಾಟಕದಲ್ಲಿ ಥಗ್ ಲೈಫ್ ರಿಲೀಸ್ಗೆ ಸುಪ್ರೀಂ ಸಮ್ಮತಿ. ಕಮಲ್ ಹಾಸನ್ ವಿರುದ್ಧ ಕೆರಳಿದ ಕನ್ನಡಿಗರು, ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಹೋರಾಟಕ್ಕೆ ಅನುಮತಿ.
ಮಳೆ ನಿಂತರೂ ನಿಲ್ಲದ ಅವಾಂತರಗಳ ಸರಣಿ. ಸಿಎಂ ಗೃಹ ಕಚೇರಿ ಪಕ್ಕದಲ್ಲೇ ಮುರಿದು ಬಿದ್ದ ಮರ, ಫಾಲ್ಸ್ಗಳಿಗೆ ಜೀವ ಕಳೆ, ತುಂಬಿದ ಹಳ್ಳಗಳಿಂದ ಪ್ರವಾಹದ ಭೀತಿ. ಟೊಮೆಟೊ ಬೆಳೆಗಾರರಿಗೂ ಮಳೆಯ ಎಫೆಕ್ಟ್. ಬೆಲೆ ಕುಸಿತದಿಂದ ಕಂಗಾಲಾದ ರೈತರು, ರಸ್ತೆಯಲ್ಲೇ ಬೆಳೆ ಸುರಿದು ಆಕ್ರೋಶ.